ನೋಡಿ, ನೀವು ಏನಾದರೂ ರಿಂಗ್ ಸೈಜ್ ಎಷ್ಟು ತಗೋಬೇಕು, ನನಗೆ ಕನ್ಫ್ಯೂಸ್ ಇದೆ, ಸರಿಯಾಗಿ ಗೊತ್ತಾಗ್ತಾ ಇಲ್ಲ ಅಂತ ಅಂದ್ಕೊಂಡಿದ್ರೆ ಈ ರೀತಿ 14 ಇಂಚು ತಗೋಬೋದು ನೀವು. 12 ಇಂಚು ನೆಕ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ, ಇದು ಬಂದು ನನಗೆ 14 ಇಂಚಿನ ರಿಂಗ್ ಇರೋದು. ಇದು 14 ಇಂಚಿನ ರಿಂಗ್ ಅಂದರೆ ನಮಗೆ ಹೊರಗಡೆ ಇರೋ ರಿಂಗ್ ಸೈಜ್ಗಿನ್ನ ಒಳಗಡೆ ಏನು ರಿಂಗ್ ಇದೆಯೋ ಇದೇ ನಮಗೆ ಕರೆಕ್ಟಾಗಿರುತ್ತೆ. 14 ಇಂಚಿನ ರಿಂಗ್ ಇದು ನಾನು ತೊಗೊಂಡಿರೋದು. 10 ಇಂಚು ನೆಕ್ಗೆ ನೀವು 14 ಇಂಚು ಸೈಜಿಂದ ರಿಂಗನ್ನ ತಗೋಬಹುದು. ಆಮೇಲೆ ಇದಕ್ಕೆ ಫಿಕ್ಸ್ ಮಾಡೋದು ಯಾವ ರೀತಿ ಅಂತ ಅಂದರೆ ನೋಡಿ, ಇದು ನಮ್ಮ ಕಡೆ ಇರಬೇಕು. ಇದನ್ನು ಒಂಚೂರು ಆದಷ್ಟು ಸ್ವಲ್ಪ ಲೂಸ್ ಮಾಡ್ಕೊಂಡಿರಿ, ಏಕೆಂದರೆ ಬಟ್ಟೆ ಡ್ಯಾಮೇಜ್ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ಇಲ್ಲಿ ಲೂಸ್ ಮಾಡಿಕೊಂಡು ಇದು ನಮಗೆ ಕರೆಕ್ಟಾಗಿ ಸೀದಾ ಸೆಂಟರ್ಗೆ ಇರೋ ರೀತಿ ಹಾಕ್ಕೋಬೇಕು. ಇದನ್ನು ಸೆಂಟರ್ಗೆ ಹಾಕ್ಕೋಬೇಕು. ಆನಂತರ ನೀವು ಫ್ರಂಟ್ ಮಾಡ್ತಿರೋ, ಬ್ಯಾಕ್ ಮಾಡ್ತಿರೋ ಅಥವಾ ಸ್ಲೀವ್ ಮಾಡ್ತಿರೋ ಅದು ನಿಮ್ಮ ಮೇಲೆ ಡಿಪೆಂಡು. ನಾನು ಯಾವಾಗೂ ಆದಷ್ಟು ಫಸ್ಟಿಗೆ ಬ್ಯಾಕ್ ನೆಕ್ಕನ್ನ ಫಿನಿಶಿಂಗ್ ಮಾಡ್ಕೊತೀನಿ. ಆಮೇಲೆ ಫ್ರಂಟ್ ನೆಕ್ ಫಿನಿಶಿಂಗ್ ಮಾಡಿಕೊಂಡು ಲಾಸ್ಟಲ್ಲಿ ನಾನೇನು ಮಾಡ್ತೀನಿ, ಸ್ಲೀವ್ನ ರೆಡಿ ಮಾಡ್ಕೊತೀನಿ. ನೋಡಿ, ಈ ರೀತಿ ಇದು ಮಾರ್ಕ್ ಇದಕ್ಕೆ ಸೆಂಟ್ರ್ ಕರೆಕ್ಟಾಗಿ ಇರಬೇಕು ನಮಗೆ. ಈ ರೀತಿ ಹಾಕ್ಕೊಂಡಾಗ ನಮಗೆ ಎಲ್ಲ ಕಡೆ ಡಿಸೈನು ಒಂದೇ ಥರ ಬರುತ್ತೆ, ನೀಟಾಗೂ ಕೂಡ ಬರುತ್ತೆ. ಇದಾದ ಮೇಲೆ ನೋಡಿ, ಸೀದಾ ಸೈಡೇ ಮೇಲೆ ಇದೆ. ನಂತರ ಈ ರಿಂಗ್ ಏನಿದೆ ಇದನ್ನು ನಾವು ಈಗ ಇಲ್ಲಿ ಒಳಗಡೆಗೆ ಹಾಕ್ಕೋಬೇಕಾಗತ್ತೆ. ನೋಡಿ, ಫಸ್ಟು ನಾವು ಇಲ್ಲಿ ರಿಂಗ್ ಇರುತ್ತೆ ನೋಡಿ, ರಿಂಗು ಅಂತಂದರೆ ಇಲ್ಲಿ ನಟ್ಟು ಸ್ಕ್ರೂ ಇರುತ್ತಲ್ಲ, ಈ ಜಾಗದಲ್ಲಿ ಕೂಡಿಸ್ಕೊಂಡು ಆನಂತರ ಈ ರೀತಿ ಪ್ರೆಸ್ ಮಾಡ್ಕೊತ ಹೋಗಬೇಕು. ನೋಡಿ, ಈಗ ಆಲ್ಮೋಸ್ಟ್ ಒಂಚೂರು ಟೈಟಾಗಿ ಬಂದಿದೆ. ಈಗಲೇ ನಾವು ಈ ಸ್ಕ್ರೂನ ಟೈಟ್ ಮಾಡಬಾರ್ದು, ಇಲ್ಲಿ ಒಂದು ಸ್ವಲ್ಪ ಈ ರೀತಿ ಲೂಸ್ನ ಬಿಡಬೇಕಾಗತ್ತೆ. ನೋಡಿ, ಈ ಥರ ಒಂಚೂರು ಆದಷ್ಟು ಟೈಟ್ ಮಾಡಿಕೊಂಡು ಬಟ್ಟೆನ, ಆಮೇಲೆ ಈ ಸ್ಕ್ರೂ ಏನಿರುತ್ತೆ ಈ ಬೆರಳಿಂದ ಇದನ್ನ ಹಿಡ್ಕೊಂಡು ಈ ಥರ ಟೈಟ್ನ ಮಾಡ್ಕೋಬೇಕು. ನೋಡಿ, ಎಷ್ಟು ಸಾಧ್ಯನೋ ಅಷ್ಟು ಟೈಟ್ನ ಮಾಡ್ಕೊಳ್ಳಿ. ಆಮೇಲೆ ಇನ್ನೂ ಒಂಚೂರು ನಾವು ಈ ಥರ ಇದನ್ನು ಸ್ವಲ್ಪ ಮಟ್ಟಿಗೆ ಎಳಿಬೇಕಾಗುತ್ತೆ, ಯಾಕೆಂದರೆ ನಾವು ಎಷ್ಟು ಟೈಟಾಗಿ ಹಾಕ್ತೀವೋ ವರ್ಕ್ ಕೂಡ ಅಷ್ಟೇ ನೀಟಾಗಿ ಬರೋದ್ರಿಂದ. ಈಗ ನೋಡಿ, ನಾನು ಇದನ್ನು ಇನ್ನೊಂದು ಸ್ವಲ್ಪ ಟೈಟ್ನ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಇಷ್ಟ ಆದಮೇಲೆ ನಾವು ಈಗ ನಮಗೆ ವರ್ಕ್ ಹಾಕೋದಕ್ಕೆ ಫ್ರೇಮ್ ಅನ್ನೋದು ರಿಂಗ್ ಫ್ಯಾಬ್ರಿಕ್ಕು ಎರಡು ಕೂಡ ಕರೆಕ್ಟಾಗಿ ರೆಡಿಯಾಗಿದೆ. ಈಗ ನಮಗೆ ಮೇನ್ ಇಂಪಾರ್ಟೆಂಟ್ ಇರೋದು ಏನಪ್ಪ ಅಂತಂದರೆ ಇದಕ್ಕೆ ಕ್ಯಾನ್ವಾಸ್ ಹಾಕೋದು.
ನೋಡಿ, ಈಗ ಇದು ರೆಡಿಯಾಗಿದೆ. ಮೇಯ್ನ್ ಈಗ ನಾವೇನು ಹಾಕ್ಕೋಬೇಕು, ಇದಕ್ಕೆ ಕ್ಯಾನ್ವಾಸ್ ಖಂಡಿತ ಹಾಕ್ಕೊಳ್ಳೇಬೇಕು. ಕ್ಯಾನ್ವಾಸ್ ಹಾಕ್ಕೊಂಡು ನೀವು ರಿಂಗ್ನ ಫಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಕರೆಕ್ಟಾಗಿ ಬರೋದಿಲ್ಲ ಅದು. ನಾನು ಯಾವ ರೀತಿ ಹೇಳಿದ್ದೀನೋ ಇದೇ ರೀತಿಯೇ ನೀವು ಫಾಲೋ ಮಾಡಬೇಕಾಗತ್ತೆ. ಈಗ ನೋಡಿ, ಈ ಕ್ಯಾನ್ವಾಸ್ನ ನಾವು ಈ ರೀತಿ ಕೆಳಗಡೆ ಬರೋ ಹಾಗೆ ಇಲ್ಲಿ ಹಾಕ್ಕೋಬೇಕಾಗತ್ತೆ. ಕ್ಯಾನ್ವಾಸು ಬಟ್ಟೆ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮದು ಬಟ್ಟೆ ತುಂಬಾ ಸ್ಮೂತಾಗಿದೆ, ತುಂಬ ಥಿನ್ನಾಗಿದೆ ಅಂತ ಅಂದರೆ ನೀವು ಡಬಲ್ ಫೋಲ್ಡಿಂಗ್ ಹಾಕ್ಕೋಬೇಕಾಗುತ್ತೆ. ಇಲ್ಲ ಇದು ಬಾರ್ಡರ್ ಸ್ಯಾರಿ ಆಗಿರೋದ್ರಿಂದ ಜಾಸ್ತಿ ಪಿಂಜಲ್ಲ, ಸ್ವಲ್ಪ ಬಟ್ಟೆ ಚೆನ್ನಾಗಿದೆ ಅನ್ನೋ ಆಗಿದ್ರೆ ಒಂದು ಕಡೆ ಒಂದು ಅಷ್ಟೇ ನೀವು ಕ್ಯಾನ್ವಾಸ್ನ ಹಾಕ್ಕೋಬೋದು. ನೋಡಿ, ಈಗಿದು ಕ್ಯಾನ್ವಾಸಿಂದ ಆಯಿತು, ರಿಂಗಿಂದ ಆಯಿತು, ಹೇಗೆ ಫಿಟ್ ಮಾಡೋದು ಅನ್ನೋದು ಆಯಿತು. ಈಗ ನೆಕ್ಸ್ಟ್ ಇದನ್ನು